ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಶಾಂತಿ ಸಭೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಹುಕ್ಕೇರಿ ಪೊಲೀಸ್ ಠಾಣೆಯ ಸಿಪಿಐ ಮಹಾಂತೇಶ ಬಸಾಪುರೆ ಹಾಗೂ ಪಿಎಸ್ಐ ನಿಖಿಲ್ ಕಾಂಬ್ಳೆ, ಪೊಲೀಸ್ ಸಿಬ್ಬಂದಿ ವರ್ಗ ಹಾಗೂ ಸಿಪಿಐ, ಪುರಸಭೆ ಸದಸ್ಯರು, ಹುಕ್ಕೇರಿ ಗ್ರಾಮಸ್ಥರು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ಹಿಂದೂ ಹಾಗೂ ಮುಸ್ಲಿಂ ಸಮಾಜದ ಎಲ್ಲ ಮುಖಂಡರು ಉಪಸ್ಥಿತರಿದ್ದರು. Bureau report Yallappa Nayaka, Prajanayak TV Kannada news, Hukkeri.
ಡಿಪಾರ್ಟ್ಮೆಂಟ್ಗೆ ಜವಾಬ್ದಾರಿ ವಹಿಸ್ತದೆ. ಅವರಿಗೆ ಸಹಕಾರ ಕೊಟ್ಟು ಪ್ರತಿಯೊಂದು ಪೀರರ ಬಂದೋಬಸ್ತನ್ನು ಸರಿಯಾಗಿ ಮಾಡುವಂತೆ ನೋಡಿಕೊಳ್ಳಬೇಕು. ಮತ್ತು ಅಲ್ಲಿ ಒಂದೊಂದನ್ನು ಹೆಣ್ಮಕ್ಕಳು ಗಂಡು ಮಕ್ಕಳಿಗೆ ಸಪ್ರೇಟ್ವಾಗಿ ವ್ಯವಸ್ಥೆ ಮಾಡಿ ಯಾವುದೂ ದಂಗೆ ದೊಂಬಟೆ ಆಗದಂತೆ ನೋಡಿಕೊಳ್ಳಬೇಕು ಅಂತ ನಮ್ಮ ಕರ್ತವ್ಯ ಇದೆ. ಅದಕ್ಕೆ ಎಲ್ಲರೂ ಸಾಹೇಬರು ಸಹಕಾರ ಕೊಡ್ತಾರಂತ ನಾನು ನಂಬಿದ್ದೀನಿ. ಅವ್ರು ಕೊಡುತ್ತಾರೋ, ಪ್ರತಿ ವರ್ಷ ಕೊಡುತ್ತಾರೋ. ನಾವು ಹಿಂದೂ ಮುಸ್ಲಿಂ ಬಾರ್ಡರು ಏಕದೇವು, ಏಕತೆ ನಾವು ತೋರಿಸೋನು, ಅವ್ರ ಶಾಂತತೆ ಹಬ್ಬವನ್ನು ಮಾಡೋನು. ಮತ್ತು ಸಾಹೇಬರು ಏನೈತಿ, ಅವ್ರು ಅವ್ರಿಗೆ ಅಗದಿ ಪದ್ಧತಿ ಮಾಡ್ತಾರೋ, ಮಾಡಿದಾರೋ, ಇನ್ನು ಮುಂದೂ ಮಾಡ್ತಾರೋ. ಒಂದು कहावत है, जो आप पुलिस ऑफिसर के कंधे पर स्टार चमकता है, उसकी ईमानदारी और सच्चाई भी चमकती है।
ಆ ಖಲೀಫಾಗಳಿಂದ ಅಟ್ಟ ಶಾರ್ಟ್ ಹೇಳ್ತೀನಿ ಅವ್ರ ಬಗ್ಗೆ. ಜನನ ಆದಂಥ ಹಸನ್ ಹುಸೇನ್ರು ಈ ಖಲೀಫಾಗಳ ಮಧ್ಯೆ ಏನಾಗ್ತೈತಿ, ಅಲ್ಲಿ ಒಬ್ರು ಆ ವಿಚಾರದಲ್ಲಿ ಇಟ್ಕೊಂಡು ಇವರು ಅಷ್ಟೇ ಖಲೀಫಾ ಸಮಾಜದಲ್ಲಿ ನಾನು.